ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra bolero SLX 2009 ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಪೂರ್ತಿಯಾಗಿ ಮಾಹಿತಿ ಬೇಕಂದರೆ ನಿಮಗೆ, ನೀವು ಪೂರ್ತಿಯಾಗಿ ವಿಡಿಯೋನ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟರು ತಿಳ್ಕೊಳ್ಳಿ. ಆಮೇಲೆ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕಿಸಿ ಅಂತೇಳಿ ಹಾಕಿರ್ತೀವಿ ನೋಡಿ, ವಿಡಿಯೋ ಕೆಳಗಡೆ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು bolero car ಹುಡುಕ್ತಾ ಇದ್ದರೆ, ಒಂದು ಕಡಿಮೆ ಬಜೆಟಲ್ಲಿ ಒಂದು ಕಡಿಮೆ ಮಾಡಲು ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
SLX
ಹಾಂ.
ಸೇಲ್ಗಿದೆಯಾ ಅದು?
ಹೌದು.
ಹೇಳಿ ಸರ್, ಮಾಡಲಿ ಯಾವುದು?
ಸರ್, ಮಾಡಲ್ ಬಂದು 2009.
2009.
ಹೌದು ಸರ್.
ಓನರ್ ಎಷ್ಟಾದ್ರು ಸರ್?
ಓನರು ಫೋರ್ತ್ ಆಗಿದ್ದಾರೆ ಸರ್.
ನಾಲ್ಕು ಆಗಿದ್ದಾರೆ ಈಗ?
ಹೌದು ಸರ್, ಈಗ ನಾಲ್ಕನೇ ಓನರ್ ನಾವೇ.
ಎಷ್ಟು ಓಡಿದೆ ಗಾಡಿ?
ಗಾಡಿ ಬಂದು 198 ನೋಡಿ, 2 ಲ್ಯಾಕ್ ಸರ್.
ಹಾಂ, 2 ಲ್ಯಾಕ್ಸ್ ಹತ್ತತ್ರ ಹೋಗಿದೆ.
ಹಾಂ.
ಓಕೆ. ಇದು FC insurance sir ಎಲ್ಲ ಮುಟ್ಟಿದ್ದಾವೆ?
ಸರ್, FC insurance ಎಲ್ಲ ಬಂದು ಇನ್ನು ಮೊನ್ನೆ ಫ್ರೆಶ್ FC ಮಾಡ್ಸಿದ್ದೀವಿ ಸರ್.
ಹಾಂ, ಇನ್ಸೂರೆನ್ಸು?
ಸರ್?
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಒಂದು 15 ಡೇಸ್ ಆಯ್ತು ಕಟ್ಟಿ, ಒಂದು ವರ್ಷ ಇದೆ.
ಹಾಂ, ಅದು ಫ್ರೆಶ್ ಇದೆಯಾ?
ಹಾಂ, ಎರಡು ಫ್ರೆಶ್ ಇದಾವೆ.
ಓಕೆ, ಟೈರೆಲ್ಲ ಹೆಂಗಿದೆ ಪರ್ಸೆಂಟೇಜು?
ಟೈರೆಲ್ಲ ಒಂದು 50% ಇದಾವೆ ಸರ್.
ನಾಲ್ಕು?
ನಾಲ್ಕು 50% ಇದೆ. ಸ್ಟೆಪ್ನಿ ಇದೆ, ಜಾಕ್ ಇದೆ, ಸಿಸ್ಟಮ್ ಇದೆ, ಆ್ಯಂಪ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೀಟ್ ಕವರೆಲ್ಲ ಹೊಸ ಹಾಕ್ಸಿದ್ದೀನಿ.
ಹ್ಞೂ
ಸಸ್ಪೆನ್ಷನ್ ಕೆಲಸ ಮಾಡಿಸಿದ್ದೀನಿ.
ಓಕೆ,
ಗಾಡಿದೇನು ವರ್ಕ್ ಇಲ್ಲ ಇವಾಗ.
ಅಂದರೆ ಏನಕ್ಕೆ ತಗೊಳ್ಳೋದು ಖರ್ಚಿಲ್ಲ?
ತಗೋರಿಗೆ ಏನು ಖರ್ಚಿಲ್ಲ ಸರ್. DI engine ಗಾಡಿ, SLX.
ಹ್ಞೂ ಹ್ಞೂ
ಹಾಂ, ಒಳ್ಳೆ ಮೈಲೇಜ್ ಇದೆ.
ಓಕೆ.
ಗಾಡಿ ಗುಡ್ ಕಂಡೀಷನ್ ಇದೆ. ನಮಗೇನೋ ಪರ್ಸನಲ್ ಪ್ರಾಬ್ಲಮ್ ಅಂತ ಕೊಡ್ತಾ ಇದ್ದೀನಿ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹೌದು ಸರ್, ಎಲ್ಲ ಹೊಸ ಹಾಕ್ಸಿದ್ದೀನಿ.
ಹಾಂ, ಏನು ಒರಿಜಿನಲ್ ಪೇಂಟ್ ಆಗಿದೆಯಾ?
ಇಲ್ಲ, ಟಿಂಕರಿಂಗ್ ಇತ್ತು, ಟಿಂಕರಿಂಗ್ ಮಾಡಿಸಿದ್ದೀನಿ.
ಅಲ್ಲ, ಪೇಂಟ್ ಏನು ರೀಪೇಂಟ್ ಮಾಡಿಸಿದ್ರಾ?
ಇಲ್ಲ ಇಲ್ಲ, ಟಿಂಕರಿಂಗ್ ಮಾಡಿದ್ಮೇಲೆ ಪೇಂಟ್ ಮಾಡ್ತಾರಲ್ಲ ಸರ್.
ಅಲ್ಲ, ಫುಲ್ ಆಗಿದೆ ಏನು ಅಲ್ಪ ಸ್ವಲ್ಪ ಅಲ್ಲಲ್ಲೇ ಆಗಿದೆಯಾ?
ಇಲ್ಲ, ಅಲ್ಪ ಸ್ವಲ್ಪ, ಅಲ್ಲ ಅಲ್ಲ ಅಲ್ಲ.
ಹಾಂ, ಪೂರ್ತಿ ಏನಾಗಿಲ್ಲ?
ಹಾಂ, ಪೂರ್ತಿ ಏನು ಆ ಥರ ಇಲ್ಲ.
ಓಕೆ ಓಕೆ, ಈಗ ಗಾಡಿದಂಗಾರೆ ಏನು ಕೆಲಸ ಇಲ್ಲವಲ್ಲ ಸರ್?
ಗಾಡಿದೇನು ವರ್ಕ್ ಇಲ್ಲ ಸರ್. ಕೀ ರನ್ ಮಾಡಿ ಟ್ರೈ ಮಾಡಿ ಅವರಿಗೆ ಓಕೆ ಆದಮೇಲೆ ಅದು ಪರ್ಚೇಸ್ ಮಾಡಲಿ.
ಹ್ಞೂ, ಏನು ಮೈಲೇಜ್ ಬರುತ್ತೆ ಸರ್ ಈಗಿದು?
ಸರ್, ಒಂದು ಲಾಂಗ್ ಹೋದ್ರೆ ಒಂದು 16 ತನಕ ಬರುತ್ತೆ ಸರ್.
ಹ್ಞೂ.
ಅಲ್ಲೇ ಲೋಕಲ್ ಹೊಡೆದ್ರೆ ಒಂದು 13-14 ಬರುತ್ತೆ.
ಹ್ಞೂ, 14-15 ಬರುತ್ತೆ.
ಹಾಂ, ಬರುತ್ತೆ ಬರುತ್ತೆ ಬರುತ್ತೆ.
ಓಕೆ ಓಕೆ ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆನೇ ಒರಿಜಿನಲ್ಲು?
ಡಿ ಇಂಜಿನ್ ಸರ್, ಒಳ್ಳೆ ಮೈಲೇಜ್ ಇದೆ. ಹೌದು ಸರ್, ಒಂದೇ ಗಾಡಿ.
ಓಕೆ, ಫೈನಾನ್ಸ್ ಏನಿಲ್ಲ?
ಇಲ್ಲ ಸರ್, ಆಗ ಗಾಡಿಗೆ ಲೋನ್ ಎಲ್ಲಿ ಕೊಡ್ತಾರೆ ಸರ್?
ಹ್ಞೂ.
ಲೋನ್ ಅವಶ್ಯಕತೆ ಇಲ್ಲ.
ಓಕೆ ಓಕೆ ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು ಬಂದು Davanagere ಯಿಂದ ಒಂದು 15 ಕಿಲೋಮೀಟರ್ ಇದೆ ಸರ್, ಹಳ್ಳೀಲಿದೆ.
Davanagere ಯಿಂದ 15 ಕಿಲೋಮೀಟ್ರ್. ಯಾವ ಊರು?
ಸಾರಥಿ ಅಂತ.
ಯಾವುದು?
ಸಾರಥಿ ಸಾರಥಿ.
ಸಾರಥಿ. ಯಾವ ರೂಟಲ್ಲಿ ಬರುತ್ತೆ ಸರ್ ಅದು?
ಹರಪನಹಳ್ಳಿ ರೋಡ್ ಸರ್, ಹರಿಹರಿಂದ ಹರಪನಹಳ್ಳಿ ರೋಡು.
ಓಕೆ ಓಕೆ ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು 2.8 ಹೇಳ್ತೀನಿ ಸರ್, ಒಂದು ಸ್ವಲ್ಪ ವೆಜಿಟೇಬಲ್ ಮಾಡಿಕೊಡ್ತೀನಿ.
ಎಷ್ಟು?
2.8 ಹೇಳ್ತಿದ್ದೀನಿ ಸರ್.
2,80,000 ಹೇಳ್ತಿದ್ದೀರಾ?
ಹಾಂ.
ಏನು ಕಮ್ಮಿ ಆಗುತ್ತೆ?
ಆಗುತ್ತೆ ಸರ್, ಬಂದು ಪಾರ್ಟಿ ನೋಡಿ ಕುತ್ಕೊಂಡು ಮಾತಾಡಿ ಲೈಕ್ ಆದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ, ಇವು AC power steering power window ಎಲ್ಲ ವರ್ಕಿಂಗ್ ಇದಾವಲ್ಲ?
ಎಲ್ಲ ಎಲ್ಲ ಇದಾವೆ ಸರ್, ಎಲ್ಲ ವರ್ಕ್ ಆಗ್ತವೆ.
ಹ್ಞೂ, ಓಕೆ. ಇಂಜಿನಿಂದು ಬಾಡಿದು ಏನು ಕೆಲಸ ಇಲ್ಲ ಈಗ?
ಇಲ್ಲ, ಬಾಡಿದ ಆ ಥರದ್ದು ಏನು ಕೆಲಸ ಇಲ್ಲ.
ಅವರು ಆರಾಮಾಗಿ ತೊಗೊಂಡು ಓಡಿಸ್ಕೊಬೋದು.
ಗುಡ್ ಕಂಡೀಷನ್, ತೊಗೊಂಡು ಓಡಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಡಿ ಇಂಜಿನ್ ಗಾಡಿ.
ಓಕೆ ಓಕೆ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೌದು ಸರ್, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ಯಾಕೆ ಪದೇ ಪದೇ ಹೇಳ್ತಿದ್ದೀವಿ ಅಂದರೆ ನೀವು ಯೂಟ್ಯೂಬ್ ಚಾನಲ್ ನಂಬರ್ಗೆ ಕಾಲ್ ಮಾಡ್ತಾಯಿದ್ರೆ ಹಂಗಾಗಿ ಪದೇ ಪದೇ ನಾವು ಹೇಳ್ತಿದ್ದೀವಿ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿರಿ. ಆಮೇಲೆ ನಿಮಗೆ ಏನಾದರೂ ಗಾಡಿ ಓಕೆ ಆಯಿತು ಅಂದರೆ ಅಲ್ಲಿ ವ್ಯವಹಾರಕ್ಕೆ ನಿಂತಾಗ ಅವ್ರು ಹೇಳಿರೋ ರೇಟು ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಅದೇನು ಫಿಕ್ಸ್ ರೇಟ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ ಅಂತ ಅವರೇ ಸಹ ಹೇಳಿದ್ದಾರೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಈ ಥರ ಯಾವುದು ಮಾಡೋಕೆ ಹೋಗ್ಬೇಡಿ. ಫಸ್ಟ್ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ ಆ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ, ಕಾಲ್ ಮಾಡಿ ಕೇಳೋ ಅವಶ್ಯಕತೆಯೇ ಇರೋದಿಲ್ಲ. ನೀವು ಸೇಲ್ಗಿತ್ತಂದರೆ ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಟಾರ್ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.